ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ಕೂಡ ಧನ್ಯವಾದಗಳು. ಕುಂಭರಾಶಿ ಆಕ್ವೇರಿಯಸ್ಗೆ, ಕುಂಭರಾಶಿಯವರಿಗೆ ಫೆಬ್ರವರಿ ಮಂತಲ್ಲಿ, ಫೆಬ್ರವರಿ ತಿಂಗಳಲ್ಲಿ ಏನು ಬರ್ತಾ ಇದೆ ಅಂತ ನೋಡೋಣ, ಹೇಗಿದೆ ಅಂತ ಕೂಡ ನೋಡೋಣ. ಈ ಮಂತಲ್ಲಿ ಯಾವ ದೇವರ ಬ್ಲೆಸ್ಸಿಂಗ್ಸ್ ಇದೆ ಅಂತ ಕೂಡ ನೋಡೋಣ. ಕುಂಭರಾಶಿಯವರಿಗೆ ಯಾವ ಬ್ಲೆಸ್ಸಿಂಗ್ಸ್ ಇದೆ? ಸುಭದ್ರ ಅವರ ಬ್ಲೆಸ್ಸಿಂಗ್ಸ್ ಇದೆ, ಶಿವನ ಬ್ಲೆಸ್ಸಿಂಗ್ಸ್ ಇದೆ, ಮಹಾದೇವರ ಬ್ಲೆಸ್ಸಿಂಗ್ಸ್ ಇದೆ, ವರುಣ ದೇವರ ಬ್ಲೆಸ್ಸಿಂಗ್ಸ್ ಕೂಡ ಇದೆ, ಯಮುನಾ ದೇವಿಯ ಬ್ಲೆಸ್ಸಿಂಗ್ಸ್ ಇರುವಂಥದ್ದು. ಯಾವುದೋ ಪುಣ್ಯಕ್ಷೇತ್ರಗಳಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಕುಂಭರಾಶಿಯವರಿಗೆ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗ್ತೀರಾ, ದರ್ಶನನ ಮಾಡ್ತೀರಾ, ಯಾವುದೋ ಒಂದು ದೇವರ ಅನುಗ್ರಹಗಳು ನಿಮ್ಮ ಮೇಲೆ ಆಗ್ಬೋದು, ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಸಿಗ್ಬೋದು. ಪ್ರಯಾಣ ಕೂಡ ಇದೆ, ಪ್ರಯಾಣದಲ್ಲಿ ಎಚ್ಚರಿಕೆಯಿಂದ ಇರಿ. ಬಟ್ ಯೋಚನೆ ಮಾಡಬೇಕಾಗಿರುವಂಥ ನೀರಿನ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳಿದೆ, ಬಟ್ ಭಯ ಪಡುವಂಥ ಅಗತ್ಯಗಳಿಲ್ಲ. ಯಾಕೆ ಅಂದರೆ ವರುಣ ದೇವರ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಯಾವುದೇ ರೀತಿ ತೊಂದರೆಗಳಾಗುವುದಿಲ್ಲ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಪ್ರಾಣಿ ಪಕ್ಷಿಗಳಿಗೆ ದಯವಿಟ್ಟು ಆಹಾರಗಳನ್ನ ನೀಡಿ, ನೀರನ್ನು ಕೊಡಿ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಪ್ರಯಾಣ ಹೋಗೋ ಟೈಮಲ್ಲಿ ಯಾವುದೋ ಪ್ರಾಣಿಗೆ ನೀವು ನೀರನ್ನು ಕೊಡುವಂಥದ್ದಾಗಿರ್ಬೋದು, ಏನೋ ಒಂದು ಮಾಡ್ತೀರ ಪ್ರಾಣಿಗಳಿಗೆ ಅಂತ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಈ ಮಂತಲ್ಲಿ ನಾವು ಹುಡುಗಿ ಫಿಕ್ಸ್ ಆಗ್ತಾರಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಹುಡುಗ ಫಿಕ್ಸ್ ಆಗ್ತಾರಾ, ಹುಡುಗಿ ಫಿಕ್ಸ್ ಆಗುತ್ತಾ, ನನಗೆ ಮದುವೆ ಆಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಸುಭದ್ರ ಅಂತ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರೋದ್ರಿಂದ ಆ ತಾಯಿ ಇರುವಂಥ ಗುಣಗಳು ಇರುವಂಥ ಹುಡುಗಿ ನಿಮಗೆ ಸಿಗುವಂಥದ್ದು ಇದೆ. ತುಂಬ ಚೆನ್ನಾಗಿರುವಂಥ ವ್ಯಕ್ತಿಗಳನ್ನ, ಅಂದರೆ ತುಂಬ ನಿಮಗೆ ಅಟ್ರಾಕ್ಷನ್ ಆಗುವಂಥ ವ್ಯಕ್ತಿಗಳು ನಿಮಗೆ ಸಿಗುವಂಥದ್ದು ಇದೆ. ಮಹಾದೇವರ ಆಶೀರ್ವಾದ ಇದೆ. ಸಾರಿ, ಮಹಾದೇವರ ಆಶೀರ್ವಾದ ಇರೋದ್ರಿಂದ ನೀವು ಅಂದ್ಕೊಂಡಿರುವಂಥ ಎಲ್ಲ ಕೆಲಸಗಳು ಸಾಧ್ಯವಾಗುವುದರಲ್ಲಿ ಇದೆ. ಸಾರಿ, ಯಾಕೆ ಈ ಥರ ಆಗ್ತಿದೆ. ಬಟ್ ಇಲ್ಲಿ ಒಂದು ವೈಬ್ ಇದೆ, ಒಂದು ಒಳ್ಳೆ ವೈಬ್ ಇದೆ ನಿಮಗೆ. ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಮೇಲೆ ಇರುತ್ತೆ, ಮಹಾದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಏನೋ ಸಂದೇಶ ಸಿಗ್ತಾ ಇರುವಂಥದ್ದು ಕೆಲವ್ರಿಗೆ ಇಲ್ಲಿ. ದಯವಿಟ್ಟು ನಿಮ್ಮ ಶತ್ರುಗಳ ಬಗ್ಗೆ ಯೋಚನೆ ಮಾಡಿ. ನಿಮಗೆ ತುಂಬಾ ಶತ್ರುಗಳು ಇಬ್ಬರು, ಅದರಲ್ಲಿ ನಿಮಗೆ ಇಬ್ಬರು ಶತ್ರುಗಳಿದ್ದಾರೆ, ಅವ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ದಯವಿಟ್ಟು ನಿಮ್ಮ ಶತ್ರುಗಳ ಕಡೆ ಗಮನನ ಕೊಡಿ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ನೀವು ಇರುವಂಥ ಒಂದು ಟ್ಯಾಲೆಂಟ್ಗೆ, ನೀವಿರುವಂಥ ಒಂದು ಸಿಚುವೇಶನ್ಗೆ ಈ ವಾರದಲ್ಲಿ ಒಂದಿಷ್ಟು ಏನೋ ಸಮಸ್ಯೆಗಳಾಗ್ಬೋದು, ಹುಷಾರಾಗಿರಿ. ಇಲ್ಲ ದೊಡ್ಡ ಮಟ್ಟಿಗೆ ಆಗುವಂಥದ್ದಿಲ್ಲ, ಬಟ್ ಚಿಕ್ಕದಾಗಿ ಆಗುತ್ತೆ. ಬಟ್ ಮಹಾದೇವರ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಅಷ್ಟೊಂದು ದೊಡ್ಡ ಮಟ್ಟಿಗೆ ನಿಮಗೆ ಕಾಣಿಸೋದಿಲ್ಲ. ಹುಡುಗಿ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ಆಗೋದ್ರಲ್ಲಿ, ಎಂಗೇಜ್ಮೆಂಟ್ ಆಗೋದ್ರಲ್ಲಿ ಮಾತುಕತೆಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಬರ್ಬೋದು, ಆಗ್ಬೋದು ಅಂತಲೂ ಕೂಡ ಇದೆ. ಮಹಾದೇವನ ಆಶೀರ್ವಾದನ ಪಡ್ಕೊಳ್ಳಿ, ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ಅವರನ್ನ ನೆನಪು ಮಾಡಿಕೊಂಡು ಒಂದಿಷ್ಟು ಮೆಡಿಟೇಷನ್ ಮಾಡಿ, ಅವರ ಪ್ರಾರ್ಥನೆನ ಮಾಡ್ಕೊಳ್ಳಿ. ಇಲ್ಲಿ ಓಂಕಾರ ಹೇಳ್ಕೊಂಡು ಪ್ರಾರ್ಥನೆನ, ಮೆಡಿಟೇಷನ್ನ ಮಾಡೋದ್ರಿಂದ ನಿಮ್ಮ ಮನಸ್ಸಿಗಾಗಿರ್ಬೋದು, ದೇಹಕ್ಕಾಗಿರ್ಬೋದು, ಒಂದಿಷ್ಟು ತಲೆಗಾಗಿರ್ಬೋದು, ಅಲ್ಲಿರುವಂಥ ಸಮಸ್ಯೆಗಳು ಒಂದಿಷ್ಟು ದೂರ ಆಗೋದ್ರಲ್ಲಿ ಇದೆ ಅಂತಲೂ ಕೂಡ ಇದೆ. ಕಾಲಭೈರವನ ಎನರ್ಜಿನೂ ಕೂಡ ಬರ್ತಾ ಇರುವಂಥದ್ದು. ಕುಂಭರಾಶಿಯವ್ರಿಗೆ ಕಾಲಭೈರವನ ಎನರ್ಜಿ ಇದೆ, ಶಿವನ ಎನರ್ಜಿ ಇದೆ. ನಿಮ್ಮ ಶತ್ರುಗಳೆಲ್ಲವೂ ಕೂಡ ನಾಶ ಆಗೋದ್ರಲ್ಲಿ ಇದ್ದಾರೆ. ಯೋಚನೆ ಮಾಡಬೇಡಿ. ಈ ಮಂತ್ ತುಂಬ ಬ್ಲೆಸ್ಸಿಂಗ್ಸ್ ಇದೆ, ಒಂದು ಒಳ್ಳೆ ವೈಬ್ ಇರುವಂಥದ್ದು, ಬ್ಲೆಸ್ಸಿಂಗ್ಸ್ ಇರುವಂಥದ್ದು ಇದೆ. ತುಂಬಾ ಇಲ್ಲಿ ನೀವು ಬೆಳೆದಿರುವಂಥ ಬೆಳೆಗೆ ಒಂದು ಒಳ್ಳೆ ಲಾಭ ಸಿಗೋದ್ರಲ್ಲಿ ಇದೆ. ಒಂದು ಒಳ್ಳೆ ವೈಬ್ ಕೂಡ ಈ ಮಂತಲ್ಲಿ ಇರುತ್ತೆ ಅಂತ ಬಂದಿರುವಂಥದ್ದು. ಫೆಬ್ರವರಿ ಮಂತಲ್ಲಿ ಏನಿದೆ ಅಂತ ನೋಡೋಣ. ಇಷ್ಟು ಕನ್ಫ್ಯೂಷನ್ಸ್ ಇದೆ, ಏನು ಮಾಡಬೇಕು ಏನು ಮಾಡಬಾರ್ದು. ಪ್ರೀತಿ ವಿಚಾರದಲ್ಲಿ ಕನ್ಫ್ಯೂಷನ್ಸ್ ಇರುವಂಥದ್ದು, ದುಡ್ಡಿನ ವಿಚಾರದಲ್ಲಿ ಕನ್ಫ್ಯೂಷನ್ಸ್ ಇರುವಂಥದ್ದು, ಅಧಿಕಾರದ ವಿಚಾರದಲ್ಲಿ ಸಿಗುತ್ತೋ ಸಿಗಲ್ವೋ ಅಂತ ಯೋಚನೆ ಮಾಡ್ತಾ ಇರ್ಬೋದು. ತುಂಬ ಕನ್ಫ್ಯೂಷನ್ಸ್ ಆಗಿರ್ಬೋದು. ಇಲ್ಲಿ ಯಾರೋ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಬೆಳೆ ಚೆನ್ನಾಗಿ ಬಂದು ನನ್ನ ಜೀವನದಲ್ಲಿ ಅಂದರೆ ಒಂದು ಬೆಳೆನ ದೊಡ್ಡ ಮಟ್ಟಿಗೆ ಒಂದು ಬೆಳೆ ಹಾಕಿರ್ಬೋದು, ಇಲ್ಲ ಓನಾಗಿ ಏನೋ ಬಿಸ್ನೆಸ್ ಮಾಡೋದ್ರಲ್ಲಿ ಇರ್ಬೋದು, ಅದರಲ್ಲಿ ಒಂದು ನ್ಯಾಯ ಸಿಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಕೋರ್ಟಿನ ವಿಚಾರ, ಕೋರ್ಟ್ ಬಗ್ಗೆನೂ ಯೋಚನೆ ಮಾಡ್ತಾ ಇದ್ರೆ, ಕನ್ಫ್ಯೂಷನ್ಸ್ ಇದ್ದರೆ ಕೋರ್ಟಲ್ಲಿ ಏನಾಗುತ್ತೆ ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರ್ಬೋದು. ಮನೆ ದೇವ್ರಿಗೆ ಹೋಗಿ ಬಂದಿರ್ಬೋದು, ಮನೆ ದೇವ್ರಿಗೆ ಹೋಗ್ತೀರಾ ಕೂಡ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಯಾರಿಗೋ ದುಡ್ಡು ಕೊಡಬೇಕಾಗಿದೆ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಅದಕ್ಕೆ ಒಂದು ಒಳ್ಳೆ ಬೆಲೆಗಳು ಸಿಗುವಂಥದ್ದು ಇದೆ. ಯೋಚನೆ ಮಾಡಬೇಡಿ, ಕನ್ಫ್ಯೂಷನ್ಸ್ ಬೇಡ ನಿಮಗೆ ಅಂತಲೂ ಕೂಡ ಇಲ್ಲಿ ಇದೆ. ತುಂಬ ಯಾರಿಗೋ ನಿಮ್ಮಿಂದ ದುಡ್ಡು ಬರುವಂಥದ್ದು ಇದೆ. ಲೋನ್ ಆಗಿದ್ರೆ ಲೋನ್ ಕೂಡ ಆಗುವಂಥದ್ದು ಇದೆ. ಒಂದು ಪ್ರಮೋಷನ್ ಕೂಡ ಸಿಗುವಂಥದ್ದು ಇದೆ. ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಮಾಡ್ತಾ ಇದ್ದರೆ ಟೀಮ್ ವರ್ಕಲ್ಲಿ ತುಂಬ ಚೆನ್ನಾಗಿ ಕೆಲಸನ ಮಾಡ್ತೀರಾ. ನೀವೆಷ್ಟು ಕಷ್ಟಪಟ್ಟಿದ್ದೀರಾ ಅದಕ್ಕೊಂದು ಒಳ್ಳೆ ಪ್ರತಿಫಲಗಳು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ ಈ ಮಂತಲ್ಲಿ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನೀವೇ ಒಂದು ತುಂಬ ಸ್ಟ್ರಾಂಗ್ ಆಗಿರುವಂಥ ಪರ್ಸನ್ ಇರ್ಬೋದು, ಬಟ್ ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲವೂ ಕೂಡ ಆಗುತ್ತೆ. ಬಟ್ ಒಂದು ಸ್ವಲ್ಪ ಈಗೋನ ಬಿಡಬೇಕಾಗಿರುವಂಥದ್ದು. ನಿಮ್ಮ ಈಗೋನ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮಗೆ ಸಿಟ್ಟಿರೋದ್ರಿಂದ ಒಂದಿಷ್ಟು ಸಿಟ್ಟು ಜಾಸ್ತಿ ನಿಮಗೆ ಕುಂಭರಾಶಿಯವ್ರಿಗೆ ಕೋಪ ಜಾಸ್ತಿ ಇರ್ಬೋದು, ಬಟ್ ತಾಳ್ಮೆಯಿಂದ ಇರ್ತೀರ. ಸಿಟ್ಟು ಜಾಸ್ತಿ ಇರುವಂಥದ್ದು ಇದೆ. ಒಂದು ಅಧಿಕಾರಕ್ಕೋಸ್ಕರ ಒಂದು ಒಳ್ಳೆ ಪ್ರಯತ್ನ ಕೂಡ ಮಾಡ್ತೀರಾ. ಒಂದು ನ್ಯೂ ಜಾಬನ್ನು ಬಗ್ಗೆ ಯೋಚನೆ ಮಾಡ್ಬೋದು. ಈ ಮಂತಲ್ಲಿ ಹೊಸ ಜಾಬ್ ಬಗ್ಗೆ ಯೋಚನೆ ಮಾಡ್ತೀರಾ, ಜಾಬ್ ಕೂಡ ಸಿಗುವಂಥದ್ದು, ಪ್ರಮೋಷನ್ ಕೂಡ ಬರುವಂಥದ್ದು. ಇದ್ರ ಬಗ್ಗೆ ಕನ್ಫ್ಯೂಷನ್ಸ್ ನಿಮ್ಮ ಮೈಂಡಲ್ಲಿ ಯಾವಾಗಲೂ ಇದು ಇರುತ್ತೆ. ದುಡ್ಡಿನ ಬಗ್ಗೆ ತುಂಬಾ ಯೋಚನೆ ಮಾಡ್ತೀರಾ ಈ ಮಂತಲ್ಲಿ. ದುಡ್ಡಿನ ಅವಶ್ಯಕತೆ ಇರ್ಬೋದು, ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಮಾಡ್ತಾ ಇರೋದಿರ್ಬೋದು, ವರ್ಕ್ ಮಾಡ್ತಾ ಇರ್ಬೋದು. ತುಂಬ ದುಡ್ಡಿನ ಅಗತ್ಯಗಳು ಜಾಸ್ತಿ ಇದೆ. ತುಂಬ ದುಡ್ಡಿನ ಬಗ್ಗೆ ಈ ಮಂತಲ್ಲಿ ತುಂಬ ಯೋಚನೆ ಮಾಡ್ತೀರಾ. ಮನೆ ದೇವ್ರಿಗೆ ಹೋಗಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಗುರುಗಳ ದರ್ಶನ ಮಾಡುವಂಥದ್ದು ಇದೆ. ಅವರಿಂದ ನನಗೆ ನ್ಯಾಯ ಸಿಗುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಹೋಗಿ ಬಂದಿದ್ದೀನಿ ಮ್ಯಾಮ್, ಈ ಮಂತಲ್ಲಾದರೂ ನನ್ನ ಜೀವನದಲ್ಲಿ ಒಂದು ಒಳ್ಳೆ ರೀತಿಯ ನ್ಯಾಯ ಸಿಗುತ್ತಾ ಅಂತ ಕೆಲವರು ಪ್ರಶ್ನೆ ಮಾಡ್ತಿರ್ಬೋದು. ಹೌದು, ಖಂಡಿತವಾಗೂ ಸಿಗುತ್ತೆ. ನೀವು ಮಾಡ್ತಾ ಇರುವಂಥ ಒಳ್ಳೆ ಕರ್ಮಗಳಿಗೆ ಒಂದು ಒಳ್ಳೆ ರೀತಿಯ ಒಂದು ನ್ಯಾಯ ನಿಮಗೆ ಸಿಗುತ್ತೆ. ಬಟ್ ಅಂದರೆ ಅದಕ್ಕೆ ಒಂದಿಷ್ಟು ಟೈಮ್ ಬೇಕಾಗಿದೆ. ಒಂದು ಅಮಾವಾಸ್ಯೆ, ಹುಣ್ಣಿಮೆ ಈ ಥರ ಒಂದು ದಿನಗಳು ಕಳಿಬೇಕಾಗಿದೆ. ಅದು ಕಳೆದ ತಕ್ಷಣ ಒಂದಿಷ್ಟು ಕರ್ಮಗಳು ಕಳಿಬೇಕಾಗಿದೆ. ಅದೆಲ್ಲ ಮುಗಿದ ತಕ್ಷಣ ನಿಮ್ಮ ಜೀವನಕ್ಕೆ ಏನೇ ಇದ್ರೂ ಕೂಡ ನೀವು ಮಾಡಿರುವಂಥ ಒಳ್ಳೆ ಕರ್ಮಗಳಿಗೆ ಒಂದು ಒಳ್ಳೆ ರೀತಿಯ ಪ್ರತಿಫಲಗಳು ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿ ವಿಚಾರದಲ್ಲಿ 3 ಜನ ವ್ಯಕ್ತಿಗಳಿಂದ ನಿಮಗೆ ತುಂಬ ಬೇಜಾರಾಗೋದ್ರಲ್ಲಿ ಇದೆ. ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ತುಂಬ ನೋವಾಗೋದ್ರಲ್ಲಿ ಇದೆ, ತುಂಬ ಡಿಪ್ರೆಷನ್ ಲೆವೆಲಲ್ಲಿ ಯೋಚನೆ ಮಾಡೋದ್ರಲ್ಲಿ ಇದೆ. ನಿಮ್ಮ ಮೈಂಡಲ್ಲಿ ತುಂಬ ಕಂಟ್ರೋಲು, ಸ್ಟ್ರೆಸ್ಸು ಈ ಮಂತಲ್ಲಿ ಇದೆಲ್ಲವೂ ಕೂಡ ಇರುತ್ತೆ. ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಯೋಚನೆ ಮಾಡಬೇಡಿ ಅಂತ ಕೂಡ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಯಾವ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಕುಂಭರಾಶಿಯವರಿಗೆ ಬಂದಿರುವಂಥದ್ದು ಟೈಮ್ ಬೇಕಾಗಿದೆ. ಆ ಟೈಮಿಗೆ ಯಾವ ಟೈಮಿಗೆ ಏನು ಆ್ಯಕ್ಷನನ್ನು ತಗೊಳ್ಬೇಕು ಅದನ್ನು ತಗೊಳ್ಳಿ, ವೆಯ್ಟ್ ಮಾಡಿಸ್ಬೇಡಿ. ಆ್ಯಕ್ಷನನ್ನು ತಗೋಬೇಕಾಗಿದ್ರೆ ದಯವಿಟ್ಟು ಆ ಟೈಮಿಗೆ ಆ್ಯಕ್ಷನನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು. ಈ time to give rather than take ಅಂದರೆ ಕೊಡೋದನ್ನು ಕಲಿಬೇಕಾಗಿರುವಂಥದ್ದು. ಯಾವಾಗಲೂ ನೀವು ಬೇಕು ಬೇಕು ಅನ್ನೋದನ್ನು ಬಿಟ್ಟು ಕೆಲವ್ರಿಗೆ ಕೊಡಿ, ನಿಮ್ಮಿಂದ ಕೆಲವ್ರಿಗೆ ಹೆಲ್ಪ್ ಆಗಬೇಕಾಗಿರುವಂಥದ್ದು. ನೀವು ತಗೊಳ್ಳೋದಕ್ಕೆ ಜಾಸ್ತಿ ಹೋಗುವಂಥದ್ದು ಇದೆ. ಒಂದು ಆ್ಯಕ್ಷನನ್ನು ತಗೊಳ್ಳೋದಿಲ್ಲ, ಬರೀ ಸ್ವೀಕಾರ ಮಾಡೋದಕ್ಕೆ ಹೋಗಬೇಡಿ. ದಯವಿಟ್ಟು ನೀವು ಈ ಮಂತಲ್ಲಿ ಒಂದು ಸ್ವಲ್ಪ ಮಟ್ಟಿಗಾದರೂ ದಾನ ಧರ್ಮಗಳನ್ನು ಒಂದು ಸ್ವಲ್ಪ ಕಂಟಿನ್ಯೂ ಮಾಡಿ. ಅದರಿಂದನೂ ಕೂಡ ನಿಮ್ಮ ಮೈಂಡ್ ಆಗಿರ್ಬೋದು ಮತ್ತು ನಿಮಗೆ ಒಂದು ಒಳ್ಳೆಯ ಪ್ರಮೋಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ, ಕನ್ಫ್ಯೂಷನ್ಸ್ ಇದ್ದರೆ ಒಂದಿಷ್ಟು ಮೆಡಿಟೇಷನ್ ಮಾಡೋದ್ರಿಂದ, ಒಂದಿಷ್ಟು ಕೆಲವ್ರಿಗೆ ದಾನ ಮಾಡೋದ್ರಿಂದ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಆ್ಯಕ್ಷನನ್ನು ತಗೊಳ್ಳಿ, ಹೆಲ್ತ್ ಕಡೆ ಗಮನನ ಕೊಡಿ. ನಿಮ್ಮ ಜೀವನದಲ್ಲಿ ಏನು ಮಾಡ್ತಾ ಇದ್ದೀನಿ, ಅದು ಸರಿ ಇದೆಯಾ ತಪ್ಪಿದೆಯಾ, ಆ್ಯಕ್ಷನನ್ನು ತಗೊಳ್ಬೇಕಾಗಿದೆ. ಇಲ್ಲೂ ಕೂಡ ಆ್ಯಕ್ಷನ್ ಬಂದಿರುವಂಥದ್ದು, ಇಲ್ಲೂ ಕೂಡ ಆ್ಯಕ್ಷನ್ ಬಂದಿರುವಂಥದ್ದು. ಎಸ್, ಕನ್ಫ್ಯೂಷನ್ಸ್ ಬೇಡ. ಎಸ್, ಆಗುವಂಥದ್ದು ಇದೆ. ದಯವಿಟ್ಟು ನೀವು ಹೋಗ್ತಾ ಇರುವಂಥ ದಾರಿ ಆಗಿರ್ಬೋದು, ತೊಗೊಂಡಿರುವಂಥ ನಿರ್ಧಾರ ಆಗಿರ್ಬೋದು, ಕರೆಕ್ಟಾಗಿ ಇದೆಯಾ ಅಂತ ಆ್ಯಕ್ಷನನ್ನು ತಗೊಳ್ಳಿ. ಹೋಗ್ತಾ ಇರೋ ದಾರಿ ಕರೆಕ್ಟಾಗಿ ಇದೆಯಾ ಅಂತ. ಹೆಲ್ತ್ ಬಗ್ಗೆ ಗಮನನ ಕೊಡಿ, ಹೆಲ್ತನ್ನು ನೋಡ್ಕೊಳ್ಳಿ. ಹೆಲ್ತ್ ಆರೋಗ್ಯದ ಸಮಸ್ಯೆಗಳಾಗುವಂಥದ್ದು ಇದೆ ಈ ಮಂತಲ್ಲಿ. ಒಂದು ಸ್ವಲ್ಪ ಕ್ಲಿಯರಾಗಿ ಇರಿ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಒಂದು ಸ್ವಲ್ಪ ಕ್ಲಿಯರಿಟಿ ಬೇಕಾಗಿರುವಂಥದ್ದು. ಯಾರಿಗೆ ಏನು ಹೇಳಬೇಕು ಅದನ್ನು ಹೇಳ್ಕೊಳ್ಳಿ. ದಯವಿಟ್ಟು ಯಾರಿಗೂ ಇಲ್ಲಿ ಪ್ರಪೋಸ್ ಮಾಡೋಂಗಿದ್ರೆ ದಯವಿಟ್ಟು ಪ್ರಪೋಸ್ ಕೂಡ ಮಾಡುವಿ, ಹಂಗೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಇಷ್ಟ ಇದ್ದರೆ ಹ್ಞೂ ಅಂತಾರೆ, ಇಲ್ಲ ಅಂದರೆ ಇಲ್ಲ ಅಂತಾರೆ. ಅದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರುತ್ತೆ ಈ ಮಂತಲ್ಲಿ. ತುಂಬ ಆಪರ್ಚುನಿಟಿಗಳು, ಕೆಲಸ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನದಲ್ಲಿ ಬರುವಂಥದ್ದು ಈ ಫೆಬ್ರವರಿ ಮಂತಲ್ಲಿ. ಒಂದು ಪರ್ಫೆಕ್ಟಿಂಗ್ ಟೈಮ್ ಬಂದಿದೆ, ನಂಬಿಕೆನ ಇಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆ ಬ್ಲೆಸ್ಸಿಂಗ್ಸ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಕೆಲಸ ಆಗಿರ್ಬೋದು, ಒಂದು ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಕುಂಭ ರಾಶಿಯವರಿಗೆ. ಇಲ್ಲಿ ಟೈಮಿಂಗ್ಸ್ ಕಾರ್ಡನ್ನ ಇಡ್ತಾ ಇದ್ದೀನಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಒಂದು ಕಾರ್ಡನ್ನು ಇಟ್ಟಿದ್ದೀನಿ, ಅದರಲ್ಲಿ ನಿಮ್ಗೆ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಇಲ್ಲ 5 ಕಾರ್ಡ್ಗೆ 5 ಕ್ವಶನ್, 3 ಕ್ವಶನ್ಸ್ ಇದ್ದರೆ 3 ಕ್ವಶನ್ಸ್ನ ಇಟ್ಕೊಳ್ಳಿ, 4 ಕ್ವಶನ್ಸ್ ಇದ್ದರೆ 4 ಕ್ವಶನ್ಸ್, 5 ಕ್ವಶನ್ಸ್ ಇದ್ದರೆ 5 ಕ್ವಶನ್ಸ್. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ, ಯಾವುದನ್ನು ತೊಗೊಳ್ಬೇಕು, ಇಲ್ಲ ಒಂದೇ ಸಾಕು ಅಂದ್ರೂ ಕೂಡ ನೀವು ತೊಗೊಳ್ಬೋದು. ಪ್ರೇಯರ್ ಮಾಡಿ ತೊಗೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಬಂದು 27 ಡೇಸ್ ಒಳಗಡೆ ಆಗುತ್ತೆ. 5/14/23 ಆಫ್ this ಮಂತಲ್ಲಿ ಸಿಸ್ಟರ್ಸ್ ಇಲ್ಲ ಅಂತ ಅಂದರೆ ಬ್ರದರ್ಸ್ ಹೆಲ್ಪ್ ತಗೊಳ್ಳಿ, ಇಲ್ಲ ಅವ್ರ ಸಜೆಷನ್ನ ನೀವು ತಗೊಳ್ಳಿ, ಅದರಿಂದನೂ ಕೂಡ ನಿಮಗೆ ಬೇಗ ವರ್ಕ್ ಆಗುತ್ತೆ ಅಂತ ಇದೆ. ಎನಿ ಫ್ರೈಡೇ ಒಳಗಡೆ ಆಗುತ್ತೆ. ಇನ್ 19 ಡೇಸಲ್ಲಿ ಆಗುವಂಥದ್ದು. Up to next February, next ವರ್ಷ ಫೆಬ್ರವರಿಲೂ ಆಗ್ಬೋದು, ಇಲ್ಲ ಈ ವರ್ಷ ಫೆಬ್ರವರಿಲೂ ಕೂಡ ಆಗುವಂಥದ್ದು ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ ಕೂಡ ಧನ್ಯವಾದಗಳು.